ಸೊ ಅದನ್ನ ಯಾವುದೋ ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ ಮಾಡಿರೋಂಥ ಕತೆ ಅಲ್ಲ ಇದು ಒಂದು ಹೀರೋ ಅಲ್ಲಿ ಹೀರೋ ಆಗಿರೋ ಘಟನೆ ನಡೆಸ್ತಾ ಹೋದಾಗ ಅಲ್ಲಿ ಬರೋ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡು ಹೋಗಿದ್ವಿ ಸರ್ ನನ್ನ ಡೆಬ್ಯೂ ಮೂವಿ ಸೊ ಇದು ಬಂದಿದ್ರೆ ಬೇಸಿಕಲಿ ನಾನು ಉಪೇಂದ್ರ ಸರ್ ಅವ್ರ ಫ್ಯಾನ್ ಅವಾಗಿಂದ ಸೊ ಟೈಟ್ಲ್ ನೋಡಿ ಸಿನಿಮಾದು ಉಪೇಂದ್ರ ಅಂತ ಬಂದಾಗ ನಾವು ಆಕ್ಚುಲಿ ಕಾಲೇಜಿಗೆ ಚಕ್ಕರ್ ಹಾಕ್ಬಿಟ್ಟು ಹೋಗಿದ್ದೆ ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವರು ಸಿಗ್ನೇಚರ್ ಮಾಡಿದ್ದಾರೆ ಆ ಸಿನಿಮಾ ಟೈಟ್ಲ್ ಸಿಗ್ನೇಚರ್ ಆಕ್ಚುಲಿ ಆ ಸಿಗ್ನೇಚರ್ ಆಕ್ಚುಲಿ ಫಸ್ಟ್ ಬಂದಾಗ ಏನು ಅಂತಂದ್ರೆ ನಮಗೂ ಗೊತ್ತಾಗ್ತಿಲ್ಲ ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲಾಕ್ ಶೀಪ್ ಅಂದ್ರೆ ಸಡನ್ ಆಗಿ ಗೊತ್ತಾಗ್ತಿಲ್ಲ ಇಂಗ್ಲಿಷ್ ಅಲ್ಲಿ ಬರ್ದಾಗ ಕೆಲವ್ರು ಐಡೆಂಟಿಫೈ ಮಾಡ್ತಾರೆ ಬಟ್ ಕನ್ನಡದಲ್ಲೇ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ ಸೊ ಅದು ನಾನು ಆಕ್ಚುಲಿ ಬಂದು ನನ್ನ ಕ್ರಿಯೇಟಿವ್ ಆಸ್ಪೆಕ್ಟ್ ಅಲ್ಲಿ ಮಾಡೋದಕ್ಕೆ ಇಷ್ಟಪಟ್ಟೆ ಸರ್ ಆಕ್ಚುಲಿ ಸೊ ಈಗ ಜನಕ್ಕೆ ಈಗ ಜನರಲಿ ಆಡಿಯನ್ಸ್ ನಾವು ಕನ್ವೇ ಮಾಡೋದಕ್ಕೆ ಈಗ ನಾರ್ಮಲ್ ಆಗಿ ಸ್ಟ್ರೈಟ್ ಆಗಿ ನಾವು ಬರೀತೀವಿ ಬಟ್ ನಾನು ಸ್ಟ್ರೈಟ್ ಆಗಿ ನಾನು ಬರ್ದಾಗ ಬ್ಲಾಕ್ ಶೀಟ್ ಕೂಡ ಬರ್ದಾಗ ಕೂಡ ಒಂದು ಏನಂತ ಹೇಳ್ತಾರೆ ಅಂದ್ರೆ ಸ್ಟ್ರೈಟ್ ಆಗಿ ಬರ್ದಾಗ ಲೈಕ್ ಅದು ಕನ್ವೆ ಆಗ್ತಿಲ್ಲ ವೆಲ್ಕಮ್ ಕಾರ್ಡ್ ತರ ಕಾಣಿಸ್ತಿರ್ಲಿಲ್ಲ ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರ್ ಸೊ ಅವ್ರ ಪರಿಚಯ ಆಯ್ತು ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡಬೇಕಂತಾನೆ ಇದು ಮಾಡಿದ್ವಿ ಇನ್ಫ್ಯಾಕ್ಟ್ ಸೊ ಅಲ್ಲಿಂದ ಜರ್ನಿ ಫಸ್ಟ್ ನೀವು ಡಿವರ್ಷಿಡ್ ಏನ್ ಹೇಳ್ತೀರಲ್ಲ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸೊ ಒಂದೊಂದ್ಸತಿ ಕುತೂಹಲವಾಗಿ ನೋಡ್ತಿದ್ ನೋಡ್ಬಿಟ್ಟು ಈ ಸಿನಿಮಾ ಏನೋ ವೆಲ್ಕಮ್ ತರ ಇದೆ ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು ಸೊ ಅದ ಕುರಿ ಸ್ಕಲ್ ಇಡ್ಕೊಂಡೇ ನಾವ್ ಮಾಡಿರಂತ ಇದು ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದ್ರೆ ಸರ್ ಬೇಸಿಕಲಿ ಲೈಕ್ ಸ್ಟ್ರೈಟ್ ಆಗಿ ಯಾವಾಗ್ಲೂ ಸಬ್ಜೆಕ್ಟ್ ಬರುತ್ತೆ ಕ್ರಿಸ್ಟೆಂಟ್ ಟೇಲ್ಸ್ ಇದ್ದೇ ಇರುತ್ತೆ ಇಲ್ಲಿ ಪಾತ್ರಗಳಿಗೆ ನಾನು ಡ್ಯೂಯಲ್ ಶೇಡ್ ಹಾಕಿದ್ದೀನಿ ಏನಕ್ಕೆ ಅಂದ್ರೆ ಒಬ್ಬ ಪಾತ್ರ ಹೀಗೆ ಸ್ಟ್ರೈಟ್ ಆಗಿ ಹೋಗ್ತಿರ್ತಾನೆ ಅವನೇನ್ ಕ್ವಿಸ್ಟ್ ಹೋಗ್ತಾನೆ ಅಲ್ಲಿ ಬರಂತ ಬೇರೆ ಪಾತ್ರ ಇವನ್ಗೆ ಏನ್ ಕಮಿಟ್ ಆಗಿ ಅಲ್ಲಿ ಅವ್ನು ಸ್ಟ್ರೈಟ್ ಆಗಿ ಬರ್ತಂತ ಕ್ವಿಸ್ಟ್ ಮಾಡ್ತಾನ ಅದು ಆ ಪಾತ್ರದ ಮುಖಾಂತರ ನಾನು ಬರ್ದೇನಂತ ಕತೆ ಸರ್ ಇದು ಆಕ್ಚುಲಿ ಬಂದು ಡ್ಯೂಯಲ್ ಶೇಡ್ ಅಂತ ನಾವು ಇದು ಮಾಡಿದ್ವಿ ಪ್ರತಿ ಪಾತ್ರದಲ್ಲೂ ಡ್ಯೂಯಲ್ ಶೇಡ್ ಇದೆ ನಮ್ಮ ವಿಲನ್ ಅವ್ರಿಗೆ ಮಾತ್ರ ಮೂರ್ ಶೇಡ್ ಕೊಟ್ಟಿದ್ದೀವಿ ಸರ್ ಸೊ ಎಲ್ಲಾರ್ಗಲ್ಲೂ ರಿಯಲ್ ಶೇಟ್ಸ್ ಇದೆ ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಈ ಸಿನಿಮಾದಲ್ಲಿ ಸೊ ಪ್ರತಿಯೊಬ್ಬರಿಗೂ ಆ ಕ್ಯಾರೆಕ್ಟರ್ಗಳು ಆಗಿ ಹೋಗ್ತಾ ಇರುತ್ತೆ ಸೊ ನಾನು ಅವಾಗಲೇ ಹೇಳಿದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮಗೆ ಸ್ಟ್ರೈಟ್ ಕತೆ ನೇರ ಕತೆ ಯಾವುದು ಅಥವಾ ಕ್ವಿಸ್ಟೆಂಟಲ್ಲಿ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ ಅಂದ್ರೆ ಪಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗುದಿಲ್ಲ ಅದೇ ಅದು ಹೇಳದಿರಂಗೆ ಸಾರಿ ಆಗಲೇ ಹೇಳದಿರಂಗೆ ಲೈಕ್ ಹಿಂದ ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ ಸೊ ಸೆಕೆಂಡ್ ಹಾಫು ಫಸ್ಟ್ ಹಾಫ್ಗು ಸಕತ್ ಡಿಫ್ರೆನ್ಸ್ ಇದೆ ಕೆಲವ್ರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ ಕೆಲವ್ರು ಕೇಳ್ತಿದ್ರೆ ಇದು ಸಸ್ಪೆನ್ಸ್ ಇದು ಥ್ರಿಲ್ಲರ್ ಮಿಸ್ಟ್ರೀನಾ ಅಥವಾ ಈ ತರ ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ ಗಳು ಬರ್ತಾ ಇತ್ತು ನನಗೆ ಬೇಕಾಗಿದ್ದು ಅದೇ ಸರ್ ಸೊ ಶೇರ್ ಅಂತ ನೀವ್ ಏನ್ ಕೇಳಲ್ಲ ಸೊ ಅವಾಗ ನಿಮ್ಗೆ ಗೊತ್ತಾಗಿರ್ಬೇಕಾಗ್ತದೆ ಆಮೇಲೆ ಸ್ಪೆಷಲ್ ಥ್ಯಾಂಕ್ಸ್ ಕೃಷ್ಣ ಸರ್ ಆಮೇಲೆ ಶ್ರೀಧರ್ ಸರ್ ಮತ್ತೆ ಸುಂದರ್ ವೀಣ ಸರ್ ನನಗೆ ಭಯ ಇದ್ದಿದ್ದು ಇವ್ರ ಮೂರ್ ಜನರಲ್ಲಿ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೊಸಬ್ರು ಮಾಡ್ಕೊಂಡು ಮಾಡ್ಬಿಡ್ಬೋದು ಬಟ್ ಏನಂದ್ರೆ ಸೀನಿಯರ್ ಆರ್ಟಿಸ್ಟ್ ಇಲ್ಲಿ ಮಾಡಿಸೋದಿರ್ತಾರೆ ಚಾಲೆಂಜಿಂಗ್ ಆಯಿತು ಈಗಲೂ ಭಯದಿಂದ ಕೂತಿದೀನಿ ಅವ್ರ ಪಕ್ಕೇನ್ ತಪ್ಪ ಮಾತಾಡ್ಬಿಡ್ತೀನಿ ಭಯ ಇದೆ ಬಟ್ ತಪ್ಪು ಭಯವಿಟ್ಟು ರಿಲೀಸಿಂಗ್ ಈಗ ಆಲ್ರೆಡಿ ಈಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ ಸೊ ಸೆನ್ಸಾರ್ ಕೂಡ ಆಗಿದೆ ಸೊ ಯು ಎಸ್ ಸರ್ಟಿಫಿಕೇಟ್ ಬಂದಿದೆ ನಮ್ಮ ಸಿನಿಮಾಗೆ ಸೊ ಸದ್ಯಲ್ಲಿ ಅನೌನ್ಸ್ ಮಾಡ್ತೀವಿ ಸರ್ ಇನ್ನು ರಿಲೀಸ್ ಡೇಟ್ ಯಾವ್ದು ಫೈನಲ್ ಆಗಿಲ್ಲ ಸರ್ ಹಾ ಸೊ ಒಂದು ಹಾಲಿವುಡ್ ಪ್ಯಾಟರ್ನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಸಿನಿಮಾಗೆ ಸೊ ನೀವೇ ಹೇಳಬೇಕು ನೀವೇ ನೋಡಿ ನೋಡ್ಬಿಟ್ಟು ನಂಗೆ ಹೇಳ್ಬೇಕು ಆ್ಯಕ್ಚೇರಿ ನಿಮ್ಮಿಂದ ರಿವ್ಯೂಸ್ ಬರ್ಬೇಕು ಆಕ್ಚೇರಿ ನಾನು ವಿಶಾಲ್ ಕಿರಣ್ ಅಂತ ಇದು ನನ್ನ ಫಸ್ಟ್ ಮೂವಿ ಜಿಮ್ ಟ್ರೈನರ್ ಇಂದ ಟ್ರೈನರ್ ಆಮೇಲೆ ಫಿಟ್ನೆಸ್ ಮಾಡೆಲ್ ಆಮೇಲೆ ಮೂವಿಗೆ ಇಷ್ಟು ನನ್ನ ಜರ್ನಿ ಸರ್ ನನ್ನ ಕ್ಯಾರೆಕ್ಟ್ರು ನೀವು ನೋಡ್ದಂಗೆ ಜೀವನ್ ಸರ್ ಹೇಳಿದ್ರಲ್ಲ ಒಂದು ಡಿ ಆಫೀಸರ್ ಜರ್ನಿ ಅಂಡರ್ ಆಕ್ಟಿವಿಟೀಸ್ ಅಲ್ಲಿ ಏನ್ ನಡೆಯುತ್ತೆ ನನಗೆ ಏನಾಗಿತ್ತು ಅದೊಂದು ಜರ್ನಿ ಇದೆ ಅದ್ರಲ್ಲಿ ಎಲ್ಲಾ ಬಂದೋಗುತ್ತೆ ನೀವೇ ಡ್ರಗ್ಸ್ ಅಂತ ಕೇಳಿದ್ರೆ ಅದನ್ನೂ ಇದೆ ಸ್ವಲ್ಪ ಎಲ್ಲಾ ತರನು ಒಬ್ಬ ಮಾಫಿಯಾ ಅಂದ್ರೆ ಅಲ್ಲಿ ಏನೇನ್ ಬರುತ್ತೆ ಪ್ರತಿಯೊಂದು ಇದೆ ಜೀವನ್ ಸರ್ ಹೇಳಿದ್ರು ಫಸ್ಟ್ನೇ ನೀವು ನೋಡಿದ್ರ ಟೀಸರ್ ಅಲ್ಲಿ ನಂಗೆ ಆಫೀಸರ್ ಆಗಿದ್ದಾಗ ಒನ್ ಸಿಕ್ಸ್ ಫೈವ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯಿತು ಮತ್ತೆ ಆಕ್ಟಿಂಗ್ ಅಂತ ನಾವು ಬಂದಾಗ ಆಕ್ಟಿಂಗ್ ಈ ಮೂವಿಗೆ ಅಂತ ಒಂದು ತ್ರೀ ಮಂತ್ಸ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದ್ದೀವಿ ಆಮೇಲೆ ಸ್ಟಂಟ್ ಅಂತ ಅಷ್ಟೇ ಒಂದು ತ್ರೀ ಟು ಫೋರ್ ಮಂತ್ಸ್ ಪ್ರಾಕ್ಟೀಸ್ ಮಾಡಿದ್ದೀವಿ ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬ ಯೂಸ್ ಆಗಿದೆ ಮತ್ತೆ ಮೇನ್ ಥಿಂಗ್ ಎರಡು ಫೈಟ್ ಅಂತ ಸೂಪರ್ ಆಗಿದೆ ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ ಮತ್ತೆ ನೀವು ಮೂರು ಹೋಗಿದ್ದೀರ ನೆಚ್ಚಿನ जयक्रक्र ಮತ್ತೆ ರಾಕ್ಷಿಪ್ ગેಂ ಮెంబర్స్ ಟು ಎವರಿವನ್ ಆಸ್ ವೆಲ್ ಅಂಡ್ ಕಂಟ್ರಾಡಕ್ಷನ್ಸ್ ಪ್ರೊಡ್ಯೂಸರ್ ಡೈರೆಕ್ಟರ್ ಮ್ಯೂಸಿಕ್ ಪ್ಲೇಯರ್ ಪ್ರೊಡ್ಯೂಸರ್ ಅದ್ಭುತವಾದ ಸಾಂಗ್ ಟೀಸರ್ ಟ್ರೈನರ್ ಅನ್ ಬಿಡಿ ಕೋರೆಗಳ ಮಧ್ಯೆ ಕರಿ ಕುರಿ ಬ್ಲ್ಯಾಕ್ ಶೀಪ್ನ ಕಂಡಿದ್ದೀರೋದು ಭಾಳ ಸುಲಭ ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅದೇನೋ ಸಪ್ರೇಟ್ ಆಗಿರ್ತೀವಿ ನಾನೊಂದು ಡಿಫ್ರೆಂಟ್ ಅನ್ಯೂಜಲ್ ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್ ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲ್ಯಾಕ್ ಅಂತೀವಿ ವೈಟ್ ಅಂದರೆ ಪೀಸ್ ಶಾಂತಿಂತೀವಿ ಈ ಥರ ಏನೇನೋ ಇದೆ ಜನಗಳನ್ನು ಜನಗಳನ್ನ ಕೆಟ್ಟ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಸೊ ಬ್ಲ್ಯಾಕ್ ನಾವು ತುಂಬ ಯೂಸ್ ಮಾಡಿದ್ವಿ ದೋ ವಿ ಡಿಸ್ಲೈಕ್ ಬ್ಲ್ಯಾಕ್ ಇಸ್ ಆ್ಯಕ್ಚುಲಿ ವೆರಿ ಮೆಜೆಸ್ಟಿಕ್ ನಾವು ಅದನ್ನು ಬ್ಲ್ಯಾಕ್ನ ತಪ್ಪಿಸ್ಕೊಳಕ ಜನರಲ್ಲಿ ಬ್ಲಾಕ್ ಇಸ್ ದ ಮೇನ್ ಕಲರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ವಾ ಮಿಕ್ಕಿದ್ದಲ್ಲ ಆಲ್ ಅದರ್ ವೆಬ್ ಕಲರ್ಸ್ ಆರ್ ಇಂಟರ್ಮಿಡಿಯೆಟ್ ಕಲರ್ ಸೊ ಬ್ಲ್ಯಾಕ್ ವೆರಿ ಇಂಪಾರ್ಟೆಂಟ್ ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕಿತ್ತು ಅಂತ ಹೇಳಿದ್ದಾರೆ ನಾನು ಅನ್ಕೊಂಡಿರೋ ಥರ ಯಾಕೆಂದ್ರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಗುಂಟನ್ನು ಅವರು ಆ ಸನ್ನಿವೇಶದಲ್ಲಿ ನಾನಿಲ್ಲ ಇಲ್ಲ ಇದ್ರೂ ಐ ಶೋರ್ ಟ್ರೈಲರ್ ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕ್ ಇನ್ನ ಸಂಬಂಧಿಕ ಕಥೆಗಳು ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ ಅಂದರೆ ಮನಸ್ಸಲ್ಲಿ ಒಂಥರ ಕಪ್ಪು ಛಾಯೆ ಅಂದರೆ ಏನದು ನಾವು ಜನಗಳ ಮುಂದೆ ತೋರ್ಸೋಕ್ಕಾಗದೇ ಇರೋದು ಹೇಳ್ಕೊಳಕ್ಕಾಗದೇ ಇರುವಂಥ ಎಷ್ಟೋ ವಿಷಯಗಳಿದೆ ಬ್ಲ್ಯಾಕ್ ನಮ್ಮ ಕಾರ್ ಮೇಲೆ ಕೋಪ ಇರ್ಬೋದು ಅಸಹನೆ ಅಸೂಯೆ ಪ್ರತಿಷ್ಠೆ ಇರ್ಬೋದು ಕೋಪ ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನು ನಮ್ಮ ಮನಸ್ಸಿನೊಳಗೆ ಅದು ಇಟ್ಕೊಂಡಿದ್ವಿ ಯಾರಕ್ಕೆ ಹೇಳೋಕ್ಕಾಗುತ್ತೆ ಸೊ ದಟ್ ಈಸ್ ಬ್ಲಾಕ್ ನಮ್ಮಲ್ಲಿ ಎಲ್ಲರೂ ಬ್ಲ್ಯಾಕ್ ಇರುತ್ತೆ ನಾವು ಹೊರಗಡೆ ತೋರಿಸ್ಕೊಡಲ್ಲ ವಿ ವೇರ್ ಡಿಫ್ರೆಂಟ್ ಕಲರ್ ಅಂದರೆ ಬೇರೆ ಕಾಸ್ಟ್ಯೂಮ್ ಅಂತಲ್ಲ ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನ ನಮ್ಮ ಮನಸ್ಸಿನಲ್ಲಿರುವ ಬ್ಲ್ಯಾಕನ್ನು ಅನ್ನ ಸೊ ಜನರಲಿ ಈ ಕಥೆಯ ಅಂದ್ರೆ ನಾನು ಹೇಳಬೇಕು ಏನು ಗೊತ್ತಿಲ್ಲ ಜನರಲಿ ಈ ಕಥೆ ಅಂತಲ್ಲ ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಅಂತಿದೆ ಬೆಲ್ಲೇ ಕಪ್ಪು ಚಾಯ ಪಾಯಿಂಟ್ಸ್ ಅವನಲ್ಲಿ ಯಾಕೆ ಈಗ ಆಡ್ತಾ ಇದ್ದಾನೆ ಕಂಡು ಕಂಟಿನ್ಯೋದ್ ಏನೋ ಮನಸ್ಸಿನಲ್ಲಿ ಏನಿದೆ ಅಂತ ನಾವು ಕಂಟಿನ್ಯೋದ್ ಅದೇ ಈ ಟ್ರೈಲರ್ ನೋಡಿದ್ಮೇಲೆ ಅನಿಸ್ತು ಅದೇ ಇದರ ಮೂಲ ಯಾಕೆಂದ್ರೆ ನಾನೇ ಎರಡು ಮಾತಾಡಿದ್ದೇನೆ ವಿಚ್ ಐ ಆಮ್ ಶೋರ್ ಸೈಕ್ಯಾಟ್ರಿಸ್ಟ್ ಇಯರ್ ವಿಚ್ ಟ್ರೈಲರ್ ನೋಡಿದ್ರೆ ಸೊ ಒಬ್ಬ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡು ಹಿಡಿಯೋದು ಅಂದರೆ ಪ್ರಯ ಹಿಡಿಯೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ ಅದು ಈ ಕಥೆಯ ಮೂಲ ಆಶಯ ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕತೆ ಸೊ ಇಷ್ಟು ಹೇಳಬದ್ದೆ ಸೊ ಬ್ಲ್ಯಾಕ್ ಶೀಪ್ಗೆ ಎಲ್ಲರೂ ಒಳ್ಳೇದಾಗಲಿ ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲ್ಯಾಕ್ ಶೀಪೇ ಇದ್ದಾರೆ ನನ್ನ ಒಬ್ಬನ ಬಿಟ್ಟು ಐ ಆಮ್ ಲಿಟ್ ಬ್ಲಾಕ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ವಲ್ಪ ವೈಟ್ ಗಟ್ಟ ಇರೋದಿಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಅದರ ಐ ಆಮ್ ಶ್ಯೂರ್ ಇದರಲ್ಲಿ ಯಾರೋ ಒಬ್ರು ಬ್ಲ್ಯಾಕ್ ಶೀಪ್ ಇದ್ದಾರೆ ಡೈರೆಕ್ಟ್ಲು ಇರ್ಬೋದು ನಮಗೆ ಗೊತ್ತಿಲ್ಲ ಅಲ್ವಾ ವಂಡರ್ಫುಲ್ ವರ್ಕ್ ಬೈ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಬೈಸ್ ಇನ್ ಡಿಒ ಬಿ ಎಸ್ ಡ್ಯಾನೆ ಗ್ರೇಟ್ ಜಾಬ್ ಆ್ಯಂಡ್ ಅಶ್ವಿನಿ ಮ್ಯಾಮ್ ರಿಯಲಿ ಸಪೋರ್ಟೆಡ್ ವೆರಿ ವೆರಿ ನೈಸ್ ಕಾನ್ಸೆಪ್ಟ್ ಆ್ಯಂಡ್ ಕೋರ್ಸ್ ಡೈರೆಕ್ಟ್ ಜೀವನ್ ಎರಡು ಮಾತು ಹೇಳಬೇಕು ಫಸ್ಟ್ ಡೇ ಇಂದ ಇವತ್ತಿನವರೆಗೂ ನಗ್ತಾ ನಗ್ತಾನೆ ಕೆಲಸ ತೊಗೊಂಡಿದ್ದಾರೆ ಇನ್ಕ್ಲೂಡಿಂಗ್ ಬ್ಲ್ಯಾಕ್ ಬಸ್ ಹಾಕಬೇಕು ಅನ್ನೋದನ್ನು ನಗ್ತಾನೆ ಹೇಳಿದ್ರು ನಮಗೆ ಸೊ ಬಹಳ ಅವ್ರ ಮಾತು ಕೇಳಿಕೊಂಡು ಶಿಸ್ತು ಬದ್ಧ ಬ್ಲಾಕ್ ಲ್ಯಾಕ್ ಬಂದಿದ್ದೀನಿ ಥ್ಯಾಂಕ್ ಯು ಗುಡ್ ಲ್ಯಾಕ್ ಥ್ಯಾಂಕ್ ಯು ಆಗಿ ಸಿನಿಮಾ ಬಗ್ಗೆ ಎಕ್ಸ್ಪ್ಲೈನ್ ಆಫ್ ಮಾತಾಡ್ತೀವಿ ಸಿನಿಮಾದಲ್ಲಿ ಯಾವ್ಯಾವ ಥರದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ನನ್ನ ಪಾತ್ರನೂ ಇಟ್ ಇಸ್ ಒಂದು ಥರ ಪ್ಯಾಲಿಟಿ ಇರುವಂಥ ಒಂದು ಪಾತ್ರ ಸಿನಿಮಾದಲ್ಲಿ ಪಾತ್ರದಲ್ಲಿ ನಾನು ಮಾಡಿದ್ದೀನಿ ನನ್ನ ಪಾತ್ರದಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದಕ್ಕಿಂತ ಐ ವುಡ್ ಲೈಕ್ ಟು ಬ್ರೀಫ್ಲಿ ಇಂಟ್ರೊಡ್ಯೂಸ್ ದಿ ಮೆಥಡ್ ಆಫ್ ವರ್ಕ್ ಆಫ್ ಜೀವನ ಹೇಳಿದ ಪರಿಚಯ ಲೊಕೇಶನ್ ನೋಡ್ಕೊಂಡು ಬರ್ತಾ ಜೀವನ್ ಯು ಹಳ್ಳಿ ಪರ್ಚೆ ಆಗಿದ್ದು ಎಕ್ಸ್ಟ್ರೀಮ್ ಕ್ಲಾರಿಟಿ ಪ್ರತಿ ದಿನದ ಅವ್ನು ಹೋಗೋದಕ್ಕೆ ಮುಂಚೆ ಎಷ್ಟು ಶಾರ್ಟ್ ಗೀತಾನೆ ಅಂತ ಲೆಕ್ಕ ಐ ತಿಂಕ್ ನಂಬರ್ ಆಫ್ ಶಾರ್ಟ್ಸ್ ಇನ್ ಮೈಂಡ್ ಶಾರ್ಟ್ಸ್ ಶಾರ್ಟ್ ಶಾರ್ಟ್ ಡಿವಿನ್ ಸೆಟ್ಟಿಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ನಾನು ಬರ್ತಾ ಇರ್ತ ಐ ಕುಡ್ ನಾಟ್ ಬಿಲೀವ್ ದಟ್ಸ್ಟೈನ್ ಡೈರೆಕ್ಟರ್ ಕಥೆ ಹೇಗಾಗಿದೆ ಸಿನಿಮಾ ಹೇಗಾಗಿದೆ ಅದೆಲ್ಲ ಒಂದು ಥರ ಇದೆ ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ ಆ ಬೇಸಿಕ್ ಯೋಗ್ಯತೆಗಳಲ್ಲಿ ಮೋಸ್ಟ್ ಆಫ್ ಇಟ್ ಜೀವನ ಟಿಕ್ ಮಾಡ್ಕೊತಾ ಹೋಗ್ತಾ ಇದ್ದೇನೆ ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿರ ನಾನು ಹಿ ಹಾಸ್ ಕಮ್ ವೆರಿ ವೆಲ್ ಪ್ರಿಪೇರ್ಡ್ ಫಾರ್ ದಿ ಶೂಟ್ ಆಫ್ ದಿಸ ಫಿಲ್ಮ್ ಕಥೆನೂ ಅವ್ರನ್ನೇ ಪಡ್ಕೊಂಡಿರೋದು ಬಹುತೇಕ ಎಂಟೈರ್ ಶೂಟ್ ದ ಪ್ರಿಪರೇಷನ್ ಇಸ್ ದ ಬೆಸ್ಟ್ ಥಿಂಗ್ ದಟ್ ಐ ಹವ್ ಕಮ್ ಥ್ರೂ ಇನ್ ದಿಸ್ ಫಿಲ್ಮ್ ದಿಸ್ ಇಸ್ ವಾಟ್ ಬಿ ಲುಕ್ ಫಾರ್ವರ್ಡ್ ಇನ್ ಮೆನಿ ಮೆನಿ ಟೈಮ್ಸ್ ಇನ್ ದ ಫಿಲ್ಮ್ಸ್ ವೆರ್ ವಿ ಆಕ್ಟ್ ಡೈರೆಕ್ಟರ್ ವಿಲ್ ಆಲ್ವೇಸ್ ಹೆಲ್ಪ್ ಅನ್ ಆಕ್ಟರ್ ಪರ್ಫಾರ್ಮ್ ಬೆಟರ್ ಆ ಕ್ಲಾರಿಟಿ ಇದರಿಂದ ಇಲ್ಲಿ ಸಾಕಷ್ಟು ಜನ ನಾವು ಸುಮಾರಾಗಿ ಅಭಿನಯ ಮಾಡಿರ್ತೀವಿ ನಮ್ಗೆ ಯೋಗ್ಯತೆಗೆ ತಕ್ಕಂಥವಾಗ ಅದಕ್ಕಿಂತ ಮೀರನೇ ಮಾಡಿದ್ರೂ ಮಾಡಿರ್ಬೋದು ಕೆಲವರೆಲ್ಲರಲ್ಲಿ ಗೋಸ್ ಟು ದ ಕ್ರೆಡಿಟ್ ಗೋಸ್ಟ್ ಜೀವನ್ ಐ ವಿಶ್ ಮೋರ್ ಬೇರೆ ಭಾಷೆಗಳು ಆಗಲಿ ಮಾಡಲಿ ಅವನು ಅವನಿಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಕಂಡ ಅವನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರಿಗೂ ನನ್ನ ಧನ್ಯವಾದಗಳು ಮತ್ತೆಲ್ಲರಿಗೂ ಶುಭಾಶಯಗಳು ಮಾಧ್ಯಮದಲ್ಲಿ ಎಲ್ಲರೂ ಪಾತ್ರ ಒಂದು ಡಿಯಾರಿಟಿ ಇರುವಂತಹ ಪಾತ್ರ ಅಂತ ನಾನು ಶುರುವಿನಲ್ಲೇ ಹೇಳಿಬಿಟ್ಟೆ ಮುಖೇಂದ್ರ ಅವ್ರೆ ನಾನು ತಪ್ಪಿಸ್ಕೊಂಡೆ ಅವ್ರು ಕಾಣಿಸ್ಬಾರ್ದು ಅಂತ ಎಡಿಟರ್ ಗೆ ಹೇಳಿದ್ದಾರೆ ಇದೀನಿ ಖಂಡಿತ ಇದೀನಿ ಅಂಡ್ ಇನ್ನೊಂದು ವಿಷಯ ಹೇಳುತ್ತೆ ಈ ಫಿಲಮ್ ನನಗೆ ಪರ್ಸನಲಿ ಇಂಪ್ರೆಸ್ ಆಗಿದ್ದು ದಿ ವೇ ದಿ ಕಾಸ್ಟ್ಯೂಮ್ಸ್ ಆರ್ ಡಿಸೈನ್ ದೀಸ್ ಆರ್ ದಿ ಟೂ ಥಿಂಗ್ಸ್ ಈವನ್ ಐ ವಿಲ್ ಲುಕ್ ಫಾರ್ ಟು ಸಿ ಇನ್ ದಿಸ್ ಫಿಲ್ಮ್ ಮೋಕ್ಷಂದ್ರನ್ ಬರ್ತಾ ಇದ್ದಾರೆ ನಾನು ನೀವು ಗಾಬರಿ ಹುಟ್ಟಿಸ್ತಾ ಇದ್ದೀವಿ ನಮಗೆ ಗಾಬರಿ ಹುಟ್ಟಿಸ್ತೀರ ಹೊಸಬ್ರಿಗೆ ಹೆಂಗ್ ಆಗೋಣ ಮೋಕ್ಷಂದ್ರ ನಿಮ್ಮ ಎದುರುಗಡೆ ಕೂತ್ಕೊಂಡು ಜೀವನ ಡೈರೆಕ್ಷನ್ ಮತ್ತೆ ಇಡೀ ಸಿನಿಮಾದಲ್ಲಿ ಬಳಕೆ ಆಗಿರುವಂತಹ ಕಾಸ್ಟ್ಯೂಮ್ಸ್ ಬಗ್ಗೆ ಇವಾಗ ಅವ್ ವೆರಿ ವೆರಿ ಕ್ಯೂರಿಯಸ್ ತುಂಬಾ ಚೆನ್ನಾಗ್ ಆಗಿದೆ ಅಂತ ನನಗೂ ನಂಬಿಕೆ ಇದೆ ಎಲ್ಲರೂ ಈ ಸಿನಿಮಾನ ಪ್ರೋತ್ಸಾಹಿಸಿ ಬೆಂಬಲಿಸಿ ಸಿನಿಮಾನ ನೋಡಿ ಧನ್ಯವಾದಗಳು ನಮಸ್ಕಾರ ನಾನು ಪ್ರಶಾಂತ್ ದೇದ್ಯ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದ್ರೆ ಸೊ ನನಗಿ ಮೊದಲನೇ ಸಿನಿಮಾ ಮೊದಲನೇದಾಗಿ ನಾನು ಜೀವನ ಥ್ಯಾಂಕ್ಸ್ ಇಷ್ಟಪಡ್ತೀನಿ ವಿಥೌಟ್ ಏನು ಏನು ಮಾಡ್ತಾನೆ ಏನು ವೆಚ್ಚ ಕರ್ಸ್ಕೊಳ್ಬೋದು ಅಂತ ನಮ್ಗೆ ಏನು ಮೊದಲೇ ಗೊತ್ತಿರಲಿಲ್ಲ ಸೊ ಜೀವನ್ ಡೈರೆಕ್ಟಾಗೆ ನಾವು ಸೆಲೆಕ್ಟ್ ಮಾಡಿದ್ದೆ ಸೊ ನಾವು ಈ ಟೀಮಲ್ಲಿ ಸೊ ಸರ್ ಥ್ಯಾಂಕ್ ಯು ಸರ್ ಆ್ಯಂಡ್ ಥ್ಯಾಂಕ್ ಯು ಅಶ್ವಿನಿ ಮ್ಯಾಮ್ ಸರ್ ಥ್ಯಾಂಕ್ ಯು ನಮ್ಮ ಜೀವನ್ ಸರ್ ಆ್ಯಂಡ್ ನನ್ನ ಕೋಸ್ಟ್ ಆ ನಮ್ಮ ರವಿ ಸರ್ ನಮ್ಮ ಮಿಶಾ ಅವರು ಮತ್ತು ಶಿವಾನ್ ಅವರು ಥ್ಯಾಂಕ್ ಯು ಸೊ ಮಚ್ ಬಿಕಾಸ್ ಪ್ರತಿಯೊಂದು ಶಾರ್ಟಲ್ಲೂ ಹೆಲ್ಪ್ ಮಾಡ್ತಿದ್ರು ನನಗೆ ಲೈಕ್ ಆಪೋಸಿಟ್ ಪರ್ಸನ್ ಅವ್ರಿಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿರ್ಲಿಲ್ಲ ನಮ್ಗೆ ಆ್ಯಕ್ಚುಲಾಗಿ ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು ಅಟ್ ದಿ ಸೇಮ್ ಟೈಮ್ ನಮ್ಮ ಮಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು ನಮಸ್ಕಾರ ಮ್ಯಾನರ್ ಶಿವಾಂಗಿ ರವಿ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದಕ್ಕೆ ತುಂಬ ಧನ್ಯವಾದಗಳು ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ ನಮ್ಮ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ಫಸ್ಟ್ ಥ್ಯಾಂಕ್ಸ್ ನಾನು ಹೇಳಕ್ಕೆ ಯಾರಿಗೆ ಇಷ್ಟಪಡ್ತೀನಿ ಅಂದರೆ ಜೀವನ ಅವರಿಗೆ ಜೀವನ ಅವರ ನನ್ನ ತುಂಬ ಮುಂಜಾನೆ ನನ್ನ ಪರಿಚಯ ನನಗೆ ಆ್ಯಂಡ್ ತುಂಬ ಥ್ಯಾಂಕ್ಸ್ ಇಟ್ ಇಸ್ ಬಿಕಾಸ್ ಆಫ್ ಜೀವನ್ ಹಳ್ಳಿಕರ್ ಅವರಿಂದ ಈ ಸಾಂಗ್ ಆಗಿರ್ಬೋದು ನನ್ನ ಪಾತ್ರ ಆಗಿರ್ಬೋದು ಸೊ ಫಸ್ಟ್ ಕ್ರೆಡಿಟ್ಸ್ ಟು ಹಿಮ್ ಇವರಿಗೆ ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು ಪ್ರೊಡ್ಯೂಸರ್ಸು ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು ನನ್ನ ಕೋ ಆ್ಯಕ್ಟರ್ಸ್ ವಿಶಾಲ್ ಅವರು ಪ್ರಶಾಂತ್ ಅವರು ಶಿವರು ಎಲ್ರಿಗೂ ತುಂಬ ಥ್ಯಾಂಕ್ಸ್ ಆ್ಯಂಡ್ ಎಸ್ ನಮ್ಮ ಸಿನಿಮಾ ಅಲ್ಲಿ ಕೃಷ್ಣ ಸರು ಶ್ರೀಧರ್ ಸರು ನನಗೆ ಅವ್ರ ಜೊತೆ ಕೆಲಸ ಮಾಡೋಕೆ ಅಷ್ಟೊಂದು ಅಂದರೆ ಅಷ್ಟು ಸೀನ್ಸ್ ಇರಲಿಲ್ಲ ಅಥವಾ ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಅ ಪಾರ್ಟ್ ಆಫ್ ಬ್ಲ್ಯಾಕ್ ಶಿ ಸೊ ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದ್ದೀನಿ ಸೀರಿಯಲ್ಗಳು ಮಾಡಿದ್ದೀನಿ ಸಿನಿಮಾಗಳು ಮಾಡಿದ್ದೀನಿ ನನ್ನ ನೀವು ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾ ನೋಡಿರ್ಬೋದು ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಅಲ್ಲಿ ಆಚಾರ್ ಕೋ ಅಂತ ಬಂತು ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ ಆ್ಯಂಡ್ ಇದು ನನ್ನ ಮೂರನೇ ಸಿನಿಮಾ ಆ್ಯಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್ ಯಾಕಂದ್ರೆ ಇದು ನನ್ನ ಡೆಬ್ಯೂ ಸಿನಿಮಾ ಇಸ್ ಅ ಲೀಡ್ ಅಂತ ಎಸ್ ಮುಂದಿನ ಪ್ರಶ್ನೆಗಳು ನೀವೇ ಕೇಳಬೇಕು ಸೊ ನಾನು ಪಾತ್ರ ಬಗ್ಗೆ ತುಂಬಾ ಏನು ಹೇಳಲ್ಲ ಬಿಕಾಸ್ ನೀವೆಲ್ಲರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ ಬರ್ಬೇಕು ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಬೇಕು ನಮ್ಗೆಲ್ಲರನ್ನು ಹಾರೈಸಬೇಕು ಸೊ ಒಂದು ಡುವಲ್ ಶೇಡ್ ಪಾತ್ರ ನಂದು ಕೂಡ ಅಂಡ್ ಎರಡು ಶೇಡ್ಸ್ ನಿಮಗೆ ಸಿನಿಮಾ ಅಲ್ಲಿ ಕಾಣಿಸ್ಕೊಳ್ಳುತ್ತೆ ಸಾಂಗ್ ನಿಮ್ಗೆ ಸ್ವಲ್ಪ ಗೊತ್ತಾಗಿರುತ್ತೆ ಸಾಂಗ್ ನೋಡಿದ್ರೆ ಬಟ್ ದ ಅದರ್ ಪಾರ್ಟ್ ಆಫ್ ದ ಕ್ಯಾರೆಕ್ಟರ್ ಎರಡನೇ ಶೇಡ್ ಏನಿದೆ ಅದು ನೀವು ದಯವಿಟ್ಟು ಸಿನಿಮಾ ಥಿಯೇಟರ್ ಬಂದು ನೋಡಿ ಎಲ್ರು ಬಂದು ನೋಡ್ಬೇಕು ಎಲ್ಲರು ಬಂದು ನೋಡ್ತೀರ ಅಲ್ಲ ಎಸ್ ಅಂತ ಹೇಳಿ ಪ್ಲೀಸ್ and uh, then Jeevan uh, like uh, selected me and we had like know gone for an audition and uh, he thought like an okay, I will be suitable for the character somewhere and uh, yeah. Yeah, this is my first ever movie. Yes, in Canada and I'm really honored. Oh. <laughs> hmm? um, so, my role, I can't say much though, but uh, it's a very nice, homely girl. And uh, I'm with the Vishal only. So, yes. <coughs> no, I don't. <laughs> Thankfully, I don't. <laughs> Thank you so much.